ವಟ ಸಾವಿತ್ರಿಯ ಕತೆ. ಮೃತನಾದ ತನ್ನ ಪತಿ ಸತ್ಯವಾನನ ಪ್ರಾಣವನ್ನ ಯಮರಾಜನಿಂದ ಮರಳಿ ತಂದ ದಿನದ ಸ್ಮರಣಾರ್ಥವಾಗಿ ತಮ್ಮ ದೀರ್ಘ ಸೌಭಾಗ್ಯಕ್ಕಾಗಿ, ತಮ್ಮ ಪತಿಯ ಆಯುರ್ ಆರೋಗ್ಯಕ್ಕಾಗಿ ಮಾಡುವ ವ್ರತವೇ ವಟಸಾವಿತ್ರಿ ವ್ರತ. ಮದ್ರ ರಾಜನಾದ ಅಶ್ವಪತಿಯು savitri ದೇವಿಯನ್ನ ಕುರಿತು ಯಜ್ಞ ಯಾಗಾದಿಗಳನ್ನು ಮಾಡಿ ಮುದ್ದಾದ ಹೆಣ್ಣು ಮಗಳನ್ನು ಪಡೆದು ದೇವಿಯ ವರಪ್ರಸಾದದಿಂದ ಜನಿಸಿದ ಮಗುಗೆ savitri ಎಂದೇ ನಾಮಕರಣ ಮಾಡ್ತಾರೆ. ಬೆಳೆದು ದೊಡ್ಡವಳಾದ ಸಾವಿತ್ರಿಯು ಸಾಲ್ವ ದೇಶದ ರಾಜನ ಮಗನಾದ ಸತ್ಯವಾನನ ಪ್ರೀತಿಸಿರುವ ವಿಷಯ ತಿಳಿದ ಆಕೆಯ ತಂದೆ ಅವರಿಬ್ಬರ ಜಾತಕವನ್ನ ತಮ್ಮ ಆಸ್ಥಾನಕ್ಕೆ ಬಂದಿದ್ದ ನಾರದ ಮಹರ್ಷಿಗಳ ಬಳಿ ತೋರಿಸಿದಾಗ ಸತ್ಯವಾನನು ಅಲ್ಪಾಯುಷಿಯಾಗಿದ್ದು savitri ಆತನನ್ನು ಮದುವೆ ಆದ ಕೇವಲ ಒಂದು ವರ್ಷದಲ್ಲಿಯೇ ವಿಧವೆ ಆಗುತ್ತಾಳೆ ಅನ್ನೋದನ್ನ ಹೇಳ್ತಾರೆ. ಈ ವಿಷಯವನ್ನು ತನ್ನ ಮಗಳಿಗೆ ತಿಳಿಸಿದ ಆಕೆಯ ತಂದೆ ಬೇರೊಂದು ವರನನ್ನು ಆಯ್ಕೆ ಮಾಡಿಕೊಳ್ಳಲು ಸೂಚಿಸಿದರು. savitri ಮಾತ್ರ ತನ್ನ ತಂದೆಯ ಮಾತನ್ನು ನಿರಾಕರಿಸಿ ಸತ್ಯವಾನನನ್ನೇ ವಿವಾಹವಾಗುತ್ತಾಳೆ. ನಗುಮುಖದಲ್ಲೇ ಗಂಡ ಮತ್ತು ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡು ತನ್ನ ಗಂಡ ಅಲ್ಪಾಯುಷಿ ಎಂಬ ಕಠೋರ ಸತ್ಯವನ್ನು ತನ್ನ ಹೊಟ್ಟೆಯಲ್ಲಿ ಹಾಕಿಕೊಂಡು ಸಂತೃಪ್ತ ಭಾವದಿಂದಲೇ ದಿನ ಕಳೆಯುತ್ತಿದ್ದಳು. ದುಗುಡ, ಪಶ್ಚಾತ್ತಾಪಗಳು ಎಂದೂ ಅವಳು ಯಾರೊಂದಿಗೂ ತೋರಿಸಿಕೊಳ್ಳುತ್ತಿರಲಿಲ್ಲ. ದಿನಗಳು ಉರುಳಿ ತಿಂಗಳುಗಳು ಕಳೆದವು. ಇನ್ನೇನು ನಾರದರು ಹೇಳಿದ ಗಡುವಿಗೆ ಮೂರು ದಿನ ಬಾಕಿ ಉಳಿದಿತ್ತು. ಆಗಲೂ ಧೃತಿಗೆಡಲಿಲ್ಲ savitri. ಮೂರು ದಿನವೂ ಅನ್ನ ಆಹಾರ ನಿದ್ರೆ ಇಲ್ಲದೆ ಕಬ್ಜ ಎಚ್ಚರದಿಂದ ಸತ್ಯವಾನನ ಜೊತೆಯಲ್ಲೇ ಇರುತ್ತೇನೆ ಎಂದು ಪಣ ತೊಟ್ಟಳು. ದೇವರ ಮೇಲೆ ಭಾರ ಹಾಕಿ ಪ್ರಾರ್ಥನೆ ಸಲ್ಲಿಸಿದಳು. ಕೊನೆಗೂ ಬಂದೇ ಬಿಟ್ಟಿತು ಆ ದಿನ. ಸತ್ಯವಾನ ಎಂದಿನಂತೆ ಅವತ್ತು ಕಟ್ಟಿಗೆ ತರಲು ಕೊಡಲಿಯನ್ನು ಹಿಡಿದು ಹೊರಟ. ತಾನೂ ಜೊತೆಯಲ್ಲೇ ಬರುವೆನೆಂದು ಅವನನ್ನು ಹಿಂಬಾಲಿಸಿದಳು savitri. ಒಂದಿಷ್ಟು ಕಟ್ಟಿಗೆ ಒಟ್ಟು ಮಾಡಿಯಾಗಿತ್ತು ಅಷ್ಟೇ. ಆಗಲೇ ಸತ್ಯವಾನನ, ನನಗೆ ಯಾಕೋ ಸಂಕಟವಾಗುತ್ತಿದೆ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಆಮೇಲೆ ಕೆಲಸ ಮುಂದುವರಿಸುತ್ತೇನೆ ಎಂದ. ಆ ಸತಿಪತಿಯರು ಆಗ ಒಂದು ದೊಡ್ಡ ಆಲದ ಮರದ ಕೆಳಗೆ ಬಂದರು. ಅಲ್ಲೇ ಕುಳಿತ savitri ತನ್ನ ತೊಡೆಯ ಮೇಲೆ ತಲೆಯನ್ನಿಟ್ಟು ಮಲಗುವಂತೆ ಸತ್ಯವಾನನಿಗೆ ಹೇಳಿದಳು. ಏಕಾಏಕಿ ನಿಶ್ಚೇತನಾದ ಸತ್ಯವಾನನು ಒಂದು ರೀತಿ ನರಳಲಾರಂಭಿಸಿದ. ನಿಗದಿತ ವೇಳೆಗೆ ಅವನ ಪ್ರಾಣಪಕ್ಷಿ ಹಾರಿ ಹೋಗುವುದಕ್ಕೂ ಆಗ ಅಲ್ಲೊಂದು ಕರಾಳ ಆಕೃತಿ ಗೋಚರಿಸುವುದಕ್ಕೂ ಸರಿಯಾಯಿತು. ಅದು ಬೇರಾರೂ ಅಲ್ಲ, ಸಾಕ್ಷಾತ್ ಯಮಧರ್ಮರಾಯ. ತನ್ನ ಕೈಯಲ್ಲಿನ ಪಾಶದಿಂದ ಸತ್ಯವಾನನ ಆತ್ಮವನ್ನು ಎಳೆದುಕೊಂಡು ದಕ್ಷಿಣ ದಿಕ್ಕಿಗೆ ಹೊರಟೇ ಬಿಟ್ಟ ಯಮರಾಯ. ಇವೆಲ್ಲ ಕಣ್ಮುಚ್ಚಿ ಕಣ್ಣು ತೆರೆಯುವುದರೊಳಗೆ ಘಟಿಸಿದ ಅನುಭವ ಸಾವಿತ್ರಿಗೆ. ಅವಳು ಎದ್ದು ನಿಂತು ಆರ್ತನಾದ ಗೈಯುತ್ತಾ ಯಮಧರ್ಮರಾಯರನ್ನ ಹಿಂಬಾಲಿಸತೊಡಗಿದಳು. ತನ್ನ ಹಿಂದೆ ಬರುತ್ತಿರುವ ಈ ನಾರಿಯನ್ನು ಕಂಡು ಯಮನಿಗೆ ಆಶ್ಚರ್ಯ. ನೀನು ಬರುವಂತಿಲ್ಲ, ನಿನ್ನ ಪತಿಯ ಪ್ರಾಣವನ್ನಷ್ಟೇ ತೆಗೆದುಕೊಂಡು ಹೋಗಲು ನಾನು ಬಂದವನು, ನೀನು ಹಿಂತಿರುಗು ಎಂದು ಅವನು ಸಾವಿತ್ರಿಯನ್ನ ಎಚ್ಚರಿಸಿದ.
ಆಕೆ ಅದ್ಯಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ಯಮನಿಗೆ ಸವಾಲನ್ನು ಎಸೆದಳು. ಒಂದು ನನ್ನ ಪತಿಯ ಪ್ರಾಣವನ್ನು ಹಿಂದಿರುಗಿಸು, ಇಲ್ಲ ಪತಿಯ ಒಟ್ಟಿಗೆ ತನ್ನನ್ನು ಕರೆದುಕೊಂಡು ಹೋಗು ಎಂದಳು. ಅವಳನ್ನು ಅದೆಷ್ಟೋ ಸಮಾಧಾನ ಮಾಡಿಸಿದರೂ ಗದರಿಸಿದರೂ ಉಪಯೋಗವಾಗಲಿಲ್ಲ. ಇನ್ನೇನು ವರಗಳ ಆಮಿಷ ತೋರಿಸಿದರು. savitri ಕೇಳುತ್ತಿದ್ದುದು ಒಂದೇ, ಸತ್ಯವಾನ್ ಮತ್ತೆ ಬದುಕಬೇಕು, ಇಲ್ಲವಾದಲ್ಲಿ ತಾನು ಸತ್ತು ಅವನ ಸಹಬಾಳ್ವೆಯಾಗಿ ಸ್ವರ್ಗ ಸೇರಬೇಕು. ಸಾವಿತ್ರಿಯ ನಿರ್ಮಲ ನಿಸ್ವಾರ್ಥ ಪತಿ ಭಕ್ತಿ ಎದುರು ಯಮ ಕುಬ್ಜನಾದ. ಆಕೆಯ ಅಚಲ ಪ್ರೇಮವನ್ನು ಕಂಡು, ನಿನಗೆ ಯಾವ ವರ ಬೇಕೋ ಕೇಳಿಕೋ, ಅದರ ಜೊತೆಗೆ ನಿನ್ನ ಪತಿಯ ಪ್ರಾಣವನ್ನು ಕೂಡ ಹಿಂದಿರುಗಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಸಾವಿತ್ರಿಯು ತನ್ನ ವಯಸ್ಸಾದ ಕಣ್ಣು ಕಾಣದ ಅತ್ತೆಯವರು ತಮ್ಮ ಮಗ, ಸೊಸೆ ಮತ್ತು ಮೊಮ್ಮಕ್ಕಳನ್ನ ಆನಂದದಿಂದ ನೂರು ಕಾಲ ನೋಡುವಂತಾಗಲಿ ಎಂದು ಒಂದೇ ವರದಲ್ಲಿ ತನ್ನ ಅತ್ತೆಗೆ ಕಣ್ಣು ಕಾಣಿಸುವಂತೆ ಮತ್ತು ತನ್ನ ಗಂಡನಿಗೆ ದೀರ್ಘಾಯುಷ್ಯವನ್ನು ಕೊಡುವಂತೆ ಕೇಳಿಕೊಳ್ಳುತ್ತಾಳೆ. ಸತ್ಯ ಮತ್ತು ಧರ್ಮಕ್ಕೆ ಅಧಿದೇವನಾದ ಯಮನು ಕೊಟ್ಟ ಮಾತಿಗೆ ತಪ್ಪಲಾಗದೆ ಸಾವಿತ್ರಿಯ ಪತಿ ಸತ್ಯವಾನನ ಪ್ರಾಣವನ್ನು ಕಡಲೆಕಾಳಿನ ರೂಪದಲ್ಲಿ ಪುನಃ ಆಕೆಗೆ ನೀಡುತ್ತಾನೆ. ಹಾಗಾಗಿ ವಟಸಾವಿತ್ರಿ ಪೂಜೆಯನ್ನ ಮಾಡುವಾಗ ನೆನೆಸಿದ ಕಡಲೆಕಾಳನ್ನ ನೈವೇದ್ಯವಾಗಿ ಅರ್ಪಿಸುವ ಸಂಪ್ರದಾಯವಿದೆ. ಪತಿಯೇ ಪರದೈವವೆಂದು ನಂಬಿದ್ದ ಸಾವಿತ್ರಿಯನ್ನ ಮನಸಾರೆ ಹರಸಿದ ಯಮ ನೂರು ಕಾಲ ಬಾಳುವಂತೆ ಅವರಿಬ್ಬರನ್ನು ಅನುಗ್ರಹಿಸಿ ಅಲ್ಲಿಂದ ಕಣ್ಮರೆಯಾದರು. ನಿದ್ರೆಯಿಂದ ಎಚ್ಚರಗೊಂಡವನಂತೆ ಎದ್ದು ಕುಳಿತ ಸತ್ಯವಾನ್ ಇದೆಲ್ಲ ತನ್ನ ಕನಸಿನಲ್ಲಿ ನಡೆಯಿತಾ ಎಂದು ಸಾವಿತ್ರಿಯನ್ನು ಕೇಳಿದ. ಮುಸ್ಸಂಜೆ ಕಳೆದು ಹುಣ್ಣಿಮೆಯ ಚಂದಿರ ಪೂರ್ವದಂಚಿನಲ್ಲಿ ಇಣುಕಿ ಆ ಅಪೂರ್ವ ಚಮತ್ಕಾರಕ್ಕೆ ಮಂಗಳ ಹಾಡಲು ಬಂದಿದ್ದ. ಕಟ್ಟಿಗೆ ಒಯ್ಯುವುದು ತಡವಾಯಿತೆಂದು ಲಘು ಬಗೆಯಿಂದ ಇಬ್ಬರು ಮನೆಯ ಹತ್ತಿರ ಮರಳಿದರು. ಇಲ್ಲಿಗೆ ವಟಸಾವಿತ್ರಿ ವ್ರತಕಥೆ ಮುಕ್ತಾಯವಾಯಿತು. ಶ್ರೀರಸ್ತು, ಶುಭಮಸ್ತು, ಐಶ್ವರ್ಯಮಸ್ತು.